ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಇವತ್ತು ಮನೆಯಲ್ಲೇ ಬೇಬಿ ಕಾರ್ನ್ ಸುಲಭವಾಗಿ ಹೇಗೆ ಬೆಳೆಸೋದು ಅನ್ನೋದನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಇಲ್ಲಿ ಇದೀಗ ಕೊಯ್ದುಕೊಳ್ಳುವಂತಹ ಟೈಮ್ ಆಗಿದೆ. ಹಾಗೆ ಕೆಲವಷ್ಟನ್ನು ಆಲ್ರೆಡಿ ಕೊಯ್ದು ಕೂಡ ಆಗಿದೆ.
ಬೇಬಿ ಕಾರ್ನ್ ವೆರೈಟಿಯ ಬೀಜಗಳು ಬೇರೆಯೇ ಸಿಗುವಂಥದ್ದು, ಮಾಮೂಲಾದಂತಹ ಜೋಳದ ಬೀಜ ಹಾಕಿದ್ದಲ್ಲ. ಈ ರೀತಿಯಾಗಿ ಗ್ರೋ ಬ್ಯಾಗ್ನಲ್ಲಿ ಅಥವಾ ನೀವು ಪಾಟ್ಗಳಲ್ಲಿ ಬೀಜ ಹಾಕಿ ನಂತರ ಗಿಡ ಬಂದ ನಂತರ ಕೂಡ ನಾವು ನೆಟ್ಟುಕೊಳ್ಬೋದು. ಗೊಬ್ಬರ ಮತ್ತು ಮಣ್ಣನ್ನು ಪದರ ಪದರವಾಗಿ ಈ ಗ್ರೋ ಬ್ಯಾಗ್ನಲ್ಲಿ ಹಾಕ್ಕೊಂಡು ಸುಮಾರು ಎರಡು ಇಂಚಿನ ಗಿಡಗಳನ್ನು ನಾನು ನೆಟ್ಕೊಂಡದ್ದು. ನಂತರ ಪೂರ್ತಿಯಾಗಿ ಬಿಸಿಲು ಬೀಳುವಂತಹ ಜಾಗದಲ್ಲೇ ಈ ಗ್ರೋ ಬ್ಯಾಗನ್ನು ಇಟ್ಕೊಳ್ಬೇಕು. ಡೈಲಿ ನೀರು ಹಾಕ್ತಾ ಇರಬೇಕು, ದಿನಕ್ಕೆ ಒಮ್ಮೆ. ಹಾಗೆಯೇ ಸುಮಾರು ಒಂದೂವರೆ ತಿಂಗಳಾಗುವಾಗ ಇದರಲ್ಲಿ ಜೋಳದ ತೆನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮಾಮೂಲಾದಂಥ ಜೋಳ ಸ್ವಲ್ಪ ನಿಧಾನವಾಗಿ ಬೆಳೀತದೆ ಗಿಡಗಳು, ಆದರೆ ಇದು ಸ್ವಲ್ಪ ಫಾಸ್ಟ್ ಬೆಳೀತದೆ. ಹಾಗೆ ಮೇಲ್ಗಡೆ ಏನು ಗಂಡು ಹೂಗಳಿರ್ತದೆ, ಅದರಲ್ಲಿ ಪರಾಗಸ್ಪರ್ಶ ಆಗಲಿಕ್ಕೆ ಈ ಗಂಡು ಹೂಗಳು ಯಾವಾಗಲೂ ಕೂಡ ಅರಳುವುದೇ ಇಲ್ಲ. ಎಷ್ಟು ಸಮಯ ಆಗಿ ನಾವು ಗಿಡ ಏಜ್ ಆದರೂ ಕೂಡ ಇದರ ಗಂಡು ಹೂ ಅರಳುವುದೇ ಇಲ್ಲ, ನಾನು ಗಮನಿಸಿದ ಹಾಗೆ. ಹಾಗೆ ಇದರ ಬುಡದಲ್ಲಿ ಈ ರೀತಿಯಾಗಿ ಜೋಳದ ತೆನೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸುಮಾರು ಒಂದೂವರೆ ತಿಂಗಳಲ್ಲಿ ಬಂದಿದೆ. ಹಾಗೆ ಇದು ಬಂದ ನಂತರ ಈ ಕೂದಲುಗಳು ಅಥವಾ ಸಿಲ್ಕ್ ಏನಿದೆ ಇದನ್ನು ಒಣಗಿದ ಹಾಗೆ ಆಗುವಷ್ಟು ಬೆಳೀಲಿಕ್ಕೆ ಬಿಡಬಾರ್ದು. ಇದು ಲೈಟ್ ಕಲರ್ನಲ್ಲಿ ನೋಡಿ ಹೀಗೆ
ಇರುವಾಗಲೇ ಸ್ವೀಟ್ ಕಾರ್ನನ್ನು ಕೊಯ್ದುಕೊಳ್ಬೇಕು. ಮೊದಲಿಗೆ ನನಗೆ ಕೂಡ ಗೊತ್ತಿರಲಿಲ್ಲ, ಯಾಕಂದರೆ ಇದನ್ನು ಬೆಳೆಸಿದವರು ಕೂಡ ನನಗೆ ಸುತ್ತಮುತ್ತಲು ಯಾರೂ ಇರಲಿಲ್ಲ. ಹಾಗೆ ನಾನೇ ನೋಡ್ತಾ ನೋಡ್ತಾ ಈ ರೀತಿಯಾಗಿ ಕಪ್ಪು ಬಣ್ಣಕ್ಕೆ ತಿರುಗಿದಂತಹ ಸಿಲ್ಕ್ ಇದ್ದರೆ ಅಥವಾ ನೂಲುಗಳು ಕಂಡರೆ ಅದು ಸ್ವಲ್ಪ ಜಾಸ್ತಿ ಬೆಳೆದಿತ್ತು. ಆದ್ದರಿಂದ ಆದಷ್ಟು ಲೈಟ್ ಕಲರ್ ಇರುವಾಗಲೇ ಈ ನೂಲುಗಳು ಅದನ್ನು ಕೊಯ್ದುಕೊಳ್ಬೇಕು. ಹಾಗೆ ಒಂದೇ ಬುಡದಲ್ಲಿ ಒಂದು ಜೋಳದ ತೆನೆ ಅಲ್ಲ, ನಾಲ್ಕರಿಂದ ಐದು ಜೋಳದ ತೆನೆಗಳು ಬರ್ತಾ ಇರ್ತದೆ. ಹಾಗೆ ನಮಗೆ ತುಂಬ ಸ್ವೀಟ್ ಕಾರ್ನ್ ಸಿಗ್ತದೆ. ಐದರಿಂದ ಆರು ಗಿಡಗಳಿದ್ದರೆ ಬೇಕಾದಷ್ಟು ಸ್ವೀಟ್ ಕಾರ್ನನ್ನು ನಾವು ಮನೆಯಲ್ಲೇ ಬೆಳಿಬಹುದು. ಹಾಗೆ ಗೊಬ್ಬರ ಕೂಡ ಎಕ್ಸ್ಟ್ರಾ ಹಾಕಬೇಕಂತಿಲ್ಲ. ನಾವು ನೆಲಕಡಲೆ ಹಿಂಡಿ ಮತ್ತು ಸಗಣಿಯನ್ನು ನೀರಿನಲ್ಲಿ ನೆನೆಸಿ ಅದರ ನೀರನ್ನು ಮಾತ್ರ ಹುಳಿ ಬರಿಸಿ ಹಾಕ್ತಾ ಇದ್ದದ್ದು ಬಿಟ್ಟರೆ ಬೇರೆ ಏನು ಕೂಡ ಗೊಬ್ಬರ ಇದಕ್ಕೆ ಹಾಕಲಿಲ್ಲ. ಹಾಗೆ ಇದು ಫಾಸ್ಟ್ ಬೆಳೀತದೆ. ಎರಡು ತಿಂಗಳ ನಾವು ಒಳಗಡೆ ನಿಮಗೆ ಸಾಧಾರಣ ಸ್ವೀಟ್ ಕಾರ್ನ್ ಎಲ್ಲ ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗಿ ನಾವು ಕೊಯ್ದು ಕೂಡ ಮುಗ್ದಿರ್ತದೆ. ಒಂದೇ ಒಂದು ಸಮಸ್ಯೆ ಹೇಳಿದರೆ, ಸಾಮಾನ್ಯವಾಗಿ ಅಂಗಡಿಗಳಲ್ಲಿ ಈ ಬೀಜ ನಮಗೆ ಸಿಗುವುದಿಲ್ಲ. ಮಾಮೂಲಾದಂತಹ ಕಾರ್ನ್ ಹಾಕಿ ಮಾಡಿದ್ದಲ್ಲ ಇದು. ಸ್ವೀಟ್ ಕಾರ್ನ್ ಬೀಜಗಳಂತಲೇ ಸಪ್ರೇಟಾಗಿ ಕೆಲವೊಮ್ಮೆ ನಮಗೆ ಸಿಗ್ಬೋದು. ಆಗ ಖಂಡಿತ ನಾವಿದನ್ನು ಬೆಳೆಸ್ಬೋದು. ತುಂಬ ಫಾಸ್ಟಾಗಿ ನಮಗೆ ಸ್ವೀಟ್ ಕಾರ್ನ್ ಬೆಳೀಲಿಕ್ಕೆ ಆಗ್ತದೆ.
ಕಾರ್ನ್ನಲ್ಲಿರುವಂತಹ ಹೊರಗಡೆಯ ಹಸಿರು ಬಣ್ಣದ ಸಿಪ್ಪೆ ಎಲ್ಲ ತೆಗೆದಾಗ ಈ ಬೇಬಿ ಕಾರ್ನ್ ಹೇಗೆ ಕಾಣ್ತದೆ ಅನ್ನೋದನ್ನು ಕೂಡ ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ಈ ವಿಡಿಯೋ ನಿಮಗೆ ಇಂಟ್ರೆಸ್ಟಿಂಗ್ ಅಂತ ಅನಿಸಿದೆ ಅಂತ ಅಂದ್ಕೊಳ್ತೇನೆ. ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. Thank you.